Hi hello viewers, welcome to my channel Samaa Foods. ನಾನಿವತ್ತು ಒರಿಜಿನಲ್ ಮೈಸೂರು ಪಾಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈಗಂತೂ ಎಲ್ಲ ಕಡೆ ಬರೀ ಸಾಫ್ಟಾಗಿರೋಂತಹ ಮೈಸೂರು ಪಾಕೆ ಸಿಗ್ತಾ ಇದೆ. ಈ ಥರ ಮೈಸೂರು ಪಾಕ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ನಾವು ಮೊನ್ನೆ ಮೈಸೂರಿಗೆ ಹೋದಾಗಲೂ ಅಷ್ಟೇ, ಅಲ್ಲಿ ಬರೀ ಸಾಫ್ಟ್ ಮೈಸೂರು ಪಾಕೆ ಕಾಣಿಸ್ತಾ ಇತ್ತು. ನಾವು ಕೂಡ ಅದನ್ನೇ ಪರ್ಚೇಸ್ ಮಾಡಿದ್ವಿ. ಆದರೆ ನಾನಿವತ್ತು ಮುಂಚೆ ಎಲ್ಲ ಸಿಗ್ತಿತ್ತಲ್ಲ ಜೇನುಗೂಡು ಥರ ಗೂಡು ಗೂಡಾಗಿರೋ ಮೈಸೂರು ಪಾಕು, ಆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟ್ ಆಗಿರೋ ಅಳತೆಯಲ್ಲಿ ತುಂಬಾ ಈಸಿಯಾಗಿ ಒರಿಜಿನಲ್ ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಮೈಸೂರು ಪಾಕ್ನ ರೆಡಿ ಮಾಡಿದ ಮೇಲೆ ಹಾಕಿಡೋದಕ್ಕೆ ಒಂದು ಮೌಲ್ಡ್ ಅಥವಾ ಟ್ರೇ ಏನಾದರೂ ತಗೋಬೇಕು. ಅದು ತುಂಬ ಆಳವಾಗಿರೋಂಥದ್ದಾಗಿರಬೇಕು. ನಮ್ಮ ಮನೇಲಿ ಆ ಥರ ಮೌಲ್ಡ್ ಅಥವಾ ಟ್ರೇ ಏನೂ ಇರಲಿಲ್ಲ. ಹಾಗಾಗಿ ನಾನು ದೊಡ್ಡದೊಂದು ಟಿಫಿನ್ ಬಾಕ್ಸ್ನ ತಗೊಂಡಿದ್ದೀನಿ. ಪ್ಲೇಟಲ್ಲಿ ಹಾಕೋಕ್ಕಿಲ್ಲ, ಅಂದರೆ ತಟ್ಟೆ ಪ್ಲೇಟಲ್ಲೆಲ್ಲ ನಾವು ಬರ್ಫಿ ಎಲ್ಲ ಹಾಕ್ತೀವಲ್ಲ, ಆ ಥರ ಎಲ್ಲ ಬರೋದಿಲ್ಲ. ಈ ಥರ ಆಳವಾಗಿರೋದನ್ನೇ ತಗೊಳ್ಳಿ. ಇದಕ್ಕೆ ಎಣ್ಣೆ ಹಚ್ಚಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇದಾದ ನಂತರ ನಾನೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇನ್ನೂ ನಾನು ಗ್ಯಾಸ್ನ ಆನ್ ಮಾಡಿಲ್ಲ. ಇದಕ್ಕೆ ಒಂದು ಜರಡಿನ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋದು two fifty M L cup. ನಾನಿವತ್ತು ಎಲ್ಲ ಅಳತೆನೂ ಇದೇ ಕಪ್ಪಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಸಿ ಆಗಲಿ, ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಈ ಥರ ಕಡಲೆ ಹಿಟ್ಟನ್ನು ಜರಡಿ ಹಿಡಿದು ತಗೋಬೇಕು. ಈ ಥರ ಜರಡಿ ಹಿಡಿದ್ರೆ ಗಂಟಾಗೋದಿಲ್ಲ. ಈಗ ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ಈ ಕಡಲೆ ಹಿಟ್ಟನ್ನು ಸ್ವಲ್ಪ ಹುರಿತೀನಿ. ಯಾವುದೇ ಕಾರಣಕ್ಕೂ ಅದರದ್ದು ಕಲರ್ ಚೇಂಜ್ ಆಗಬಾರ್ದು. ಕಡಲೆ ಹಿಟ್ಟನ್ನು ಯಾವ ಥರ ಹುರಿಬೇಕು ಅಂದರೆ ಕಡಲೆ ಹಿಟ್ಟು ಮುಟ್ಟಕ್ಕಾಗಬಾರ್ದು, ಬಿಸಿ ಇದೆ ಅಂತ ಅನ್ನಿಸ್ಬೇಕು, ಅಷ್ಟಾದರೆ ಸಾಕು. ತುಂಬ ಘಮ ಬರೋವರೆಗೂ ಅಥವಾ ಕಲರ್ ಚೇಂಜ್ ಆಗೋವರೆಗೂ ಹುರಿಯೋ ಹಾಗಿಲ್ಲ. ಜಸ್ಟ್ ತುಂಬ ಬಿಸಿ ಆದರೆ ಸಾಕು, ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಈ ಥರ ಮಾಡೋದ್ರಿಂದ ಮೈಸೂರು ಪಾಕ್ ಚೆನ್ನಾಗಿರುತ್ತೆ, ಹಸಿ ವಾಸನೆ ಇರೋದಿಲ್ಲ ಕಡಲೆ ಹಿಟ್ಟಿಂದು. ಈಗ ಗ್ಯಾಸ್ನ ಆಫ್ ಮಾಡಿದ್ದೀನಿ, ಕಡಲೆ ಹಿಟ್ಟನ್ನು ಹುರಿದಿದ್ದಾಯಿತು. ಇಷ್ಟಾದರೆ ಸಾಕು. ಈಗ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಹುರಿದಿರೋಂತಹ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹುರಿದಿರೋಂತಹ ಕಡಲೆ ಹಿಟ್ಟು ತಣ್ಣಗಾಗಬೇಕು ಅಂತ ಏನಿಲ್ಲ, ಬಿಸಿಯಾಗಿರೋದನ್ನೇ ನಾನಿಲ್ಲಿ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇದಾದ ನಂತರ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದೇ ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ಕೂಡ ಅಳತೆ ಮಾಡಿಕೊಂಡಿದ್ದೆ, ಮತ್ತು ತುಪ್ಪನೂ ಕೂಡ ಇದೇ ಅಳತೆಯಲ್ಲೇ ತಗೊಳ್ತಾ ಇದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಸೇರಿಸಿರೋದ್ರಿಂದ ಗಂಟಾಗೋದಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ ಮಿಕ್ಸ್ ಆಗಿದೆ. ಈ ಥರ ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡ್ಗೆ ಎತ್ತಿಟ್ಕೋಬೇಕು.
ನಾನಿಲ್ಲಿ ಮತ್ತೊಂದು ಪಾತ್ರೆನ ತಗೊಂಡಿದ್ದೀನಿ. ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ಮತ್ತು ತುಪ್ಪನ ತಗೊಂಡಿದ್ನೋ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಯಾವುದಾದ್ರೂ ಸನ್ಫ್ಲವರ್ ಆಯಿಲ್ನ ತಗೊಳ್ಳಿ. ಈಗ ಒಂದು ಕಪ್ ಆಗುವಷ್ಟು ಎಣ್ಣೆನ ನಾನು ತಗೊಂಡಿದ್ನಲ್ಲ ಆ ಪಾತ್ರೆಗೆ ಸೇರಿಸಿದ್ದೀನಿ. ಟೋಟಲಾಗಿ ಅರ್ಧ ಕಪ್ ಆಗುವಷ್ಟು ತುಪ್ಪ, ಒಂದು ಕಪ್ ಆಗುವಷ್ಟು ಆಯಿಲ್ನ ನಾನಿಲ್ಲಿ ಮೈಸೂರು ಪಾಕ್ ಮಾಡೋದಕ್ಕೆ ಬಳಸಿದ್ದೀನಿ. ಈಗ ತಗೊಂಡಿರುವಂತಹ ಆಯಿಲ್ನ ಬಿಸಿ ಆಗೋದಕ್ಕೆ ಇನ್ನೊಂದು ಒಲೆ ಮೇಲೆ ಲೋ ಫ್ಲೇಮಲ್ಲಿ ಹಾಗೆ ಇಡ್ತೀನಿ. ಇದು ಎಣ್ಣೆ ತುಂಬ ಬಿಸಿ ಆಗಬೇಕು. ಎಣ್ಣೆ ಚೆನ್ನಾಗಿ ಕಾಯೋಷ್ಟರಲ್ಲಿ ಪಾಕ ಮಾಡ್ಕೊಂಬಿಡೋಣ. ಪಾಕ ಮಾಡೋದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಜೊತೆಗೆ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ಗಿಂತ ಜಾಸ್ತಿ ನೀರನ್ನು ಹಾಕಿ ಆಮೇಲೆ ಇನ್ನು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ನಾನು ಟೋಟಲಾಗಿ ಹಾಕಿದ್ದು ಮುಕ್ಕಾಲು ಕಪ್ ಆಗುವಷ್ಟು ನೀರು. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರ್ಗದ ನಂತರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಾಕ ಬರೆಸ್ಕೋಬೇಕು. ಈ ಮಧ್ಯದಲ್ಲಿ ನಾನು ಎಣ್ಣೆ ಬಿಸಿ ಆದಾಗ ಹಾಕೋದಕ್ಕೆ ಒಂದು ಸ್ಪೂನ್ ಕೂಡ ಎಣ್ಣೆಲಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಪಾಕನ ಚೆಕ್ ಮಾಡ್ಕೊಳ್ಳೋಣ. ಪಾಕ ಬಂದಂಗೆ ಕಾಣಿಸ್ತಾ ಇದೆ. ಒಂದು ಸಲ ಚೆಕ್ ಮಾಡ್ಕೋಬೇಕು. ಒಂದೆಳೆ ಪಾಕ ಬರಬೇಕು. ನೀರನ್ನು ನಾನು ಮುಕ್ಕಾಲು ಕಪ್ ಹಾಕಿದ್ನಲ್ವ, ಅರ್ಧ ಕಪ್ ಹಾಕಿದ್ರೆ ಇನ್ನೂ ಬೇಗ ಬರುತ್ತೆ. ಆದರೆ ಮೈಸೂರು ಪಾಕು ಗಟ್ಟಿಯಾಗಿಬಿಡುತ್ತೆ. ಇವಾಗ ತೋರಿಸ್ತೀನಿ ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕು. ಇದಕ್ಕಿಂತ ಗಟ್ಟಿ ಪಾಕ ಬಂದರೆ ಮೈಸೂರು ಪಾಕು ತುಂಬ ಗಟ್ಟಿಯಾಗಿಬಿಡುತ್ತೆ. ಈ ಥರ ಒಂದೆಳೆ ಪಾಕ ಬರಬೇಕು. ಜೊತೆಗೆ ಒಂದು ಕಪ್ಗೆ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಲೇಬೇಕು. ಅಂದಾಗ ಪರ್ಫೆಕ್ಟ್ ಹದದಲ್ಲಿ ಬರುತ್ತೆ. ಈಗ ಒಂದೆಳೆ ಪಾಕ ಬಂದಿದೆ. ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ, ಕಡಲೆ ಹಿಟ್ಟು ಮತ್ತು ತುಪ್ಪನ ಮಿಕ್ಸ್ ಮಾಡ್ಕೊಂಡಿರೋಂತಹ ಮಿಶ್ರಣನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈ ಬಿಡ್ದಂಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಕ ಮತ್ತು ಕಡಲೆ ಹಿಟ್ಟು ಚೆನ್ನಾಗಿ ಹೊಂದಕ್ಕೊಂದು ಬೆರಿಬೇಕು. ಜೊತೆಗೆ ಒಂದು ಕುದಿ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ತಳ ಹಿಡಿಯೋದಕ್ಕೆ ಬಿಡಬಾರ್ದು. ಇವಾಗ ನೋಡಿ, ಒಂದು ಕುದಿ ಬಂತು. ಬಂದ ತಕ್ಷಣ ಆ ಕಡೆ ನಾನು ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ನಲ್ವ, ಅದು ಲೋ ಫ್ಲೇಮಲ್ಲಿ ಹಾಗೆ ಬಿಸಿ ಆಗ್ತಾನೇ ಇತ್ತು. ಎಣ್ಣೆ ತುಂಬ ಕಾದಿರಬೇಕು. ಈ ಹಂತದಲ್ಲಿ ಒಂದು ಸೌಟ್ ಎಣ್ಣೆನ ಕುದೀತಾ ಇರೋಂತಹ ಪಾಕಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ನೋಡ್ತಾನೆ ಎಣ್ಣೆ ಎಲ್ಲ ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗೋದಿಲ್ಲ, ಪೂರ್ತಿಯಾಗಿ ಈ ಹಿಟ್ಟು ಕುಡ್ಕೊಂಬಿಡುತ್ತೆ. ಸ್ವಲ್ಪನೂ ಎಣ್ಣೆ ಕಾಣಿಸೋದೇ ಇಲ್ಲ. ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಎಣ್ಣೆ ಎಲ್ಲ ಕಾಣಿಸ್ದೇ ಇರೋ ತರಹ ಆದ ನಂತರ ಮತ್ತೊಂದು ಸೌಟ್ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ತಾನೇ ಹೋಗಬೇಕು. ನಾವು ತಗೊಂಡಿರೋ ಅಷ್ಟು ಎಣ್ಣೆ ಖಾಲಿಯಾಗೋವರೆಗೂ ಇದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡಬೇಕು. ಎಣ್ಣೆ ತುಂಬ ಕಾದಿದೆ, ನಮಗೆ ಪದೇ ಪದೇ ಹಾಕೋಕ್ಕಾಗಲ್ಲ ಅಂದರೆ ಈ ಥರ ನಾನು ಹಾಕ್ತಾಯಿದ್ದೀನಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಎಣ್ಣೆ ಏನು ತುಂಬ ಬೇಗ ತಣ್ಣಗಾಗೋದಿಲ್ಲ, ಆರಾಮಾಗಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಈ ಥರ ಮಾಡೋವಾಗ ನಿಮಗೆ ಇನ್ನೂ ಸ್ವಲ್ಪ ಎಣ್ಣೆ ಬೇಕು ಅಂತ ಅನಿಸಿದ್ರೆ ಮತ್ತೊಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಸಹ ಹಾಕ್ಬೋದು. ನಾನಿಲ್ಲಿ ಪರ್ಫೆಕ್ಟ್ ಆಗಿರೋ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಮೈಸೂರು ಪಾಕ್ ಅಂದರೆ ಆಲ್ಮೋಸ್ಟ್ ಬರೀ ಎಣ್ಣೆನೇ ಇರುತ್ತೆ. ಆ ಥರ ಎಣ್ಣೆ ಎಣ್ಣೆ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನಿಲ್ಲಿ ಸ್ವಲ್ಪ ಕಡಿಮೆ ಎಣ್ಣೆನೇ ಉಪಯೋಗಿಸಿದ್ದೀನಿ. ಇವಾಗ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಮೈಸೂರು ಪಾಕಿನ ಮಿಶ್ರಣ ತುಂಬ ಹಗೂರವಾಗಿದೆ. ಆ ನೊರೆ ನೊರೆ ಎಲ್ಲ ಬಿಟ್ಕೊಂಡಿದೆ, ಆಯಿಲ್ ಕೂಡ ರಿಲೀಸ್ ಆಗಿದೆ. ಈ ಥರ ಆದರೆ ಮೈಸೂರು ಪಾಕಿಗೆ ಬೇಕಾಗಿರೋ ಹದ ಬಂದಿದೆ ಅಂತ ಅರ್ಥ. ಇಮಿಡಿಯೇಟಾಗಿ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡು ಡಬ್ಬಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಆ ಮಿಶ್ರಣನ ಹಾಕ್ಬಿಡಬೇಕು. ಆ ಆಯಿಲ್ ಸಮೇತನೇ ಹಾಕಬೇಕು. ಆಯಿಲ್ ಜಾಸ್ತಿ ಆಯಿತು ಅಂತ ಹೇಳಿ ಅದನ್ನು ತೆಗೆದ್ರೆ ಮೈಸೂರು ಪಾಕು ಗಟ್ಟಿ ಆಗಿಬಿಡುತ್ತೆ. ತಣ್ಣಗಾದ ನಂತರ ಇದರಲ್ಲಿ ಸ್ವಲ್ಪನೂ ಆಯಿಲ್ ಅಥವಾ ತುಪ್ಪ ಏನೂ ಉಳ್ಕೊಂಡಿರೋದಿಲ್ಲ, ಎಲ್ಲನೂ ಅದು ಕುಡ್ಕೊಂಡ್ಬಿಟ್ಟಿರುತ್ತೆ. ಇವಾಗ ನೋಡಿ, ಎಲ್ಲನೂ ಹಾಕಿದ್ದೀನಿ. ಈಗ ಇದನ್ನು ನಿಧಾನಕ್ಕೆ ಮೇಲ್ಗಡೆ ಪ್ರೆಸ್ ಮಾಡ್ಕೋಬೇಕು. ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ರೆ ಆ ಏರ್ ಬಬಲ್ಸ್ ಎಲ್ಲ ಬಂದಿರುತ್ತೆ, ಮಧ್ಯ ತೂತು ತೂತ ಇರುತ್ತೆಲ್ಲ, ಅದೆಲ್ಲ ಮುಚ್ಕೊಂಡ್ಬಿಡುತ್ತೆ, ಹಗುರವಾಗಿರೋದಿಲ್ಲ ಮೈಸೂರು ಪಾಕು. ಹಾಗಾಗಿ ನಿಧಾನಕ್ಕೆ ಈ ಥರ ಸ್ವಲ್ಪ ಫ್ಲ್ಯಾಟ್ ಮಾಡಿಕೊಂಡ್ರೆ ಆಯಿತು. ನಾವು ಈಗಲೇ ಇದನ್ನು ತಕ್ಷಣವೇ ಬಿಸಿ ಇದ್ದಾಗಲೇ ಸ್ವಲ್ಪ ಮಾರ್ಕ್ ಮಾಡಿಟ್ಕೋಬೇಕು. ಅದು ತಣ್ಣಗಾದ ನಂತರ ನಾವು ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಈ ಮಿಶ್ರಣ ತಣ್ಣಗಾಗೋದಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು, ಅಷ್ಟೊಂದು ಬಿಸಿಯಾಗಿರುತ್ತೆ. ಹಾಗಾಗಿ ನಾವು ಇದನ್ನು ಬಿಸಿಯಾಗಿದ್ದಾಗಲೇ ಕಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ಥರ ಆಳವಾಗಿರೋ ಡಬ್ಬಕ್ಕೆ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಕೆಳಗಡೆ ಇರೋಂಥ ಮೈಸೂರು ಪಾಕದ್ದು ಒಂದು ಕಲರು, ಮೇಲ್ಗಡೆ ಇರೋಂಥದ್ದು ಬೇರೆ ಕಲರ್ ಇರುತ್ತಲ್ಲ, ಆ ಥರ ಬರಬೇಕು ಅಂದರೆ ಈ ಥರ ಆಳವಾಗಿರೋದ್ರಲ್ಲಿ ಹಾಕಿ ಮುಚ್ಚಿಡಬೇಕು. ಇವಾಗ ನೋಡಿ, ಒನ್ ಅವರ್ ಆಗಿದೆ, ಎಲ್ಲ ತಣ್ಣಗಾಗಿದೆ. ಮೇಲ್ಗಡೆ ಮುಚ್ಚಿಟ್ಟಿದ್ದೆ. ಇವಾಗ ಸುತ್ತ ಒಂದು ಸ್ವಲ್ಪ ಬಿಡಿಸ್ಕೊಂಡು ಒಂದು ತಟ್ಟೆನ ಮುಚ್ಚಿ ಸ್ವಲ್ಪ ಹಿಂದ್ಗಡೆ ತಟ್ಟಿದ್ರೆ ಸಾಕು, ಮೈಸೂರು ಪಾಕು ಈಸಿಯಾಗಿ ಬಂದುಬಿಡತ್ತೆ. ನಾವು ಆಲ್ರೆಡಿ ಒಂದು ಸಣ್ಣ ಪೀಸ್ನ ತಗೊಂಡು ಟೇಸ್ಟ್ ಮಾಡಿದ್ವಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿ, ಎಷ್ಟೊಂದು ಎಣ್ಣೆ ಇತ್ತಲ್ವ, ಒಂದು ಸ್ವಲ್ಪನೂ ಉಳ್ಕೊಂಡಿಲ್ಲ. ಅಂದರೆ ಈ ಮೈಸೂರು ಪಾಕು ಎಷ್ಟೇ ಎಣ್ಣೆ ಹಾಕಿದ್ರೂ ಕುಡ್ಕೊಂಡ್ಬಿಡುತ್ತೆ, ಆದರೆ ಅದು ಆಮೇಲೆ ಆಯಿಲ್ ಆಯಿಲ್ ಅಂತ ಅನಿಸುತ್ತೆ. ಈ ಹದದಲ್ಲಿ ಮಾಡಿದ್ರೆ ಪರ್ಫೆಕ್ಟಾಗಿರುತ್ತೆ, ತುಂಬ ಆಯಿಲಿ ಆಯಿಲಿ ಅಂತ ಅನಿಸೋದಿಲ್ಲ. ನೋಡ್ತಾ ಇದ್ದೀರಲ್ವ, ಹೊರಗಡೆ ಬೇಕ್ರೀಲಿ ಸಿಗೋ ಥರ ಆ ಕಡೆ ಈ ಕಡೆ ಯೆಲ್ಲೋ ಕಲರು, ಮಧ್ಯದಲ್ಲಿ ಸ್ವಲ್ಪ ಡಾರ್ಕ್ ಆಗಿರೋ ಥರ ಪರ್ಫೆಕ್ಟಾಗಿ ಬಂದಿದೆ. Original mysore pak ಆಗಿರೋದ್ರಿಂದ ಇದು ಸ್ವಲ್ಪ ಗಟ್ಟಿ ಅಂತ ಕಾಣಿಸ್ತಿದೆ, ಬಟ್ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಒಂದು ಸಣ್ಣ ತುಂಡು ತಗೊಂಡು ಎಷ್ಟು ಸಾಫ್ಟ್ ಆಗಿದೆ ನೋಡಿ.
ಪೂರ್ತಿಯಾಗಿ ಹಿಟ್ಟಾಗ್ಬಿಡುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಇದ್ರದ್ದು ಸ್ವೀಟ್ನೆಸ್ಸು, ಟೆಕ್ಸ್ಚರು, ಕಲರು ಎಲ್ಲನೂ ಪರ್ಫೆಕ್ಟಾಗಿರುತ್ತೆ. ಈ ವಿಧಾನದಲ್ಲಿ, ಈ ಅಳತೆ ಪ್ರಮಾಣದಲ್ಲಿ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆ ಸಿಗ್ತೀನಿ. Bye friends, thank you.